ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ನ ಅವಶ್ಯಕತೆ ನನಗಿದೆ ಅಂತ ಕೇಳ್ತಾ ಇವತ್ತಿನ ಹಾಡು ಸ್ಟಾರ್ಟ್ ಮಾಡ್ತೀನಿ. ಇದು ಸೋಮವಾರ ಆಗಿರೋದ್ರಿಂದ ಶಿವನ ಹಾಡನ್ನ ಇವತ್ತು ಹಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಹಾಡು ಇಷ್ಟ ಒಂದು ಲೈಕು, ಕಮೆಂಟು, ಹೈಪು ಮಾಡೋದನ್ನು ಮರಿಬೇಡಿ. ಹಾಗೆ ಹಾಡನ್ನ ಫುಲ್ಲು ಕೇಳಿ, ಸ್ವಲ್ಪನೇ ಹೇಳಿರೋದು, ಆದಷ್ಟು ಫುಲ್ಲು ಕೇಳಿ. ಆಮೇಲೆ ಕಮೆಂಟು, ಹೈಪು, ಲೈಕ್ನ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಡು ಕೇಳೋಣ.
ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ಕೇಳಿದ್ರಲ್ಲ ಸಾಂಗು ಹೆಂಗಿತ್ತು? ಒಂದು ಕಮೆಂಟು, ಹೈಪು ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಹಾಡನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. ಹಾಗೆ ನೆಕ್ಸ್ಟ್ ವಿಡಿಯೋ ದೇವಸ್ಥಾನದ ಹಾಗಿರುತ್ತೆ. Keep watching. Okay, bye.